ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕಲ್ಲಿ ಪಫ್ ಸ್ಲೀವ್ ಅಥವಾ ಪಫಿ ಸ್ಲೀವ್ ಲಾಂಗ್ ಸ್ಲೀವ್ಗೆ ಹೇಗೆ ಮಾಡೋದು ಅನ್ನೋದನ್ನ ಡೀಟೇಲ್ ಆಗಿ ಕಟಿಂಗ್ ಸ್ಟಿಚಿಂಗ್ ಎಲ್ಲ ತೋರಿಸ್ತಾ ಇದ್ದೀನಿ. So already normal sleeve forty four size heavy ಸೈಜ್ಗೆ ಸ್ಲೀವ್ನ cutting ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಸೊ ಆ ಇದೇ ಸ್ಲೀವ್, ಸೊ ಇದೇ ಇದನ್ನ ಹೇಗೆ ಕಟಿಂಗ್ ಮಾಡಿದ್ದೀನಿ, ನಾರ್ಮಲ್ ಸ್ಲೀವ್ ಹೇಗೆ ಕಟಿಂಗ್ ಮಾಡ್ಕೊಳ್ತೀವೋ ಹಾಗೇನೆ, ಬಟ್ ಇದು ಬಂದು ಫಾರ್ಟಿ ಫೋರ್ ಸೈಜ್ ಹೆವಿ ಸೈಜ್ದು ಸ್ಲೀವ್ ಕಟಿಂಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದೇ ಕಟಿಂಗ್ ಇದೇ ಸ್ಲೀವ್ ಅಲ್ಲಿ ಇವಾಗ ನಾನು ಪಫಿ ಸ್ಲೀವ್ ಮಾಡ್ತಾ ಇದ್ದೀನಿ. ಸೊ ನಾರ್ಮಲ್ ಸ್ಲೀವ್ ತರಾನೇ ಕಟ್ ಮಾಡ್ಕೊಂಡು ಪಫ್ ಸ್ಲೀವ್ನ ಹೇಗ್ ಮಾಡೋದು, ನಾರ್ಮಲ್ ಸ್ಲೀವ್ ತರ ಕಟ್ ಮಾಡ್ಕೊಂಡು ಪಫ್ ಸ್ಲೀವ್ನ ಹೇಗ್ ಮಾಡೋದು, ಸೊ ಕಾಂಟ್ರಾಸ್ಟ್ ಯೂಸ್ ಮಾಡ್ಕೊಂಡು ಮಾಡೋದು ಹೇಗೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೇರ್ಕೊಳ್ಳೋರು ಅಂತವ್ರು ಸೇರ್ಕೋಬಹುದು. ಸೊ ಇದರಲ್ಲಿ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇಪ್ಪತ್ತು ತರ ವೆರೈಟೀಸ್ ಆಫ್ ನೆಕ್ ಶೇಪ್ಸ್, ಇಪ್ಪತ್ತು ತರ ಪ್ಯಾಚ್ ವರ್ಕ್ ಡಿಸೈನ್, ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಕಂಪ್ಲೀಟ್ ಮಾರ್ಕ್ ಮಾಡೋದು, ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಫುಲ್ ಡೀಟೇಲ್ ನಿಮ್ಗೆ ಸಿಕ್ಕತ್ತೆ. ಸೊ ಇದು ಬಂದು ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ ಆಗುತ್ತೆ. ಈ ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ಗೆ ಎರಡ್ ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಸೊ ಕ್ಲಿಯರ್ ಆಗಿ ತಿಳ್ಕೊಳ್ಬೇಕಿನ್ನ ಯಾವ್ಯಾವ ಡಿಸೈನ್ ಹೇಳ್ಕೊಡ್ತೀನಿ ಏನು ಎಲ್ಲ ತಿಳ್ಕೊಳ್ಬೇಕು ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಿದೀನಿ, ಯೂಟ್ಯೂಬ್ ಅಲ್ಲಿ ಇದೆ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ವಾಟ್ಸಪ್ಗೆ ನಮ್ಗೆ ಹಾಯ್ ಅಂತ ಕಳಿಸಿ, ಡಿಸೈನ್ ಕೋರ್ಸ್ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ಅಲ್ಲೂ ಕೊಡ್ತೀವಿ. ಸೊ ಡೀಟೇಲ್ ಆಗಿ ನೋಡಿ ಚೆಕ್ ಮಾಡಿ ನೀವು ಜಾಯಿನ್ ಆಗ್ಬೋದು. ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಂದ, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಒಳ್ಳೆ ಒಳ್ಳೆ ಕೋರ್ಸ್, ನಾನು ಹೇಳ್ತಾ ಇರೋದು ಒಂದು ಒಳ್ಳೆ ಕೋರ್ಸ್, ತುಂಬಾ ಬೆನಿಫಿಟ್ ಇದೆ. ಹೊರಗಡೆ ನೀವು ಎಲ್ಲೋದ್ರೂ ಈ ಅಮೌಂಟ್ಗೆ ನಿಮ್ಗೆ ಇಷ್ಟೆಲ್ಲ ಡಿಸೈನ್ಸ್ ಹೇಳ್ಕೊಡಕ್ಕಾಗಲ್ಲ. ನನ್ನ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಈ ಕ್ಲಾಸು. ಸೊ ನಾನು ಹೇಳೋದು ದಯವಿಟ್ಟು ಜಾಯಿನ್ ಆಗಿ, ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಖಂಡಿತ ನಿಮ್ಗೆ ಲಾಸ್ ಅಂತೂ ಆಗಲ್ಲ, ಒಂದು ಒಳ್ಳೆ ಕೋರ್ಸ್ ಸಿಗುತ್ತೆ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ನಾರ್ಮಲ್ ಸ್ಲೀವ್ನ ಹೇಗೆ ಕಟ್ ಮಾಡ್ಕೊಳ್ತೀವೋ ಸೇಮ್ ಅದೇ ತರ ಮೇನ್ ಫ್ಯಾಬ್ರಿಕ್ಕು ಅಷ್ಟೇ, ಲೈನಿಂಗು ಅಷ್ಟೇ. ಸೊ ಇದೆಲ್ಲ ಪ್ಯಾಚ್ ಹಾಕಿರೋದು, ಹೆವಿ ಸೈಜ್ ಆಗಿರೋದ್ರಿಂದ ಲೈನಿಂಗ್ ಕಡಿಮೆ ಬಂದಿರೋದ್ರಿಂದ ಇದು ಪ್ಯಾಚ್ ಹಾಕೊಂಡಿರೋದು. ನೀವು ನಾರ್ಮಲ್ ಫೋರ್ ಡಾಟ್ ಬ್ಲೌಸ್ಗೆ ಅಥವಾ ಯಾವುದೇ ಬ್ಲೌಸ್ಗೆ ನಾರ್ಮಲ್ ಸ್ಲೀವ್ ಹೆಂಗೆ ಎಲ್ಬೋ ಸ್ಲೀವ್ ಕಟ್ ಮಾಡ್ಕೊಳ್ತೀರಾ ಸೇಮ್ ಅದೇ ತರ ಕಟ್ ಮಾಡ್ಕೊಳ್ಳಿ, ಯಾವ್ದು ಚೇಂಜಸ್ ಇಲ್ಲ. ಕಟಿಂಗ್ ಗೊತ್ತಿಲ್ಲ ಅಂದ್ರೆ ಹೇಳಿದ್ನಲ್ಲ, ಸ್ಲೀವ್ ಕಟಿಂಗ್ ಅಪ್ಲೋಡ್ ಮಾಡಿದೀನಿ ನೋಡಿ ಅಂತ ಹೇಳಿ. ಸೊ ಈಗ ಇದನ್ನ ನಾವು ಎರಡು ಸ್ಲೀವ್ ಇದೆ, ಈ ತರ ಕರೆಕ್ಟ್ ಆಗಿ ಈವನ್ ಆಗಿ ಫೋಲ್ಡ್ ಮಾಡ್ಕೊಳ್ಳಿ ಈ ರೀತಿ. ಸೊ ಈಗ ಏನ್ ಕಾಂಟ್ರಾಸ್ಟ್ ಅಲ್ಲಿ ನಾವು ಕಟ್ ಮಾಡ್ತಾ ಇದೀವಿ, ಸೊ ಅದು ನಿಮ್ಗೆ ಎಷ್ಟು ಉದ್ದ ಬೇಕು, ಸೊ ಅದನ್ನ ನೀವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಾನು ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದೀನಿ, ಇನ್ನೂ ಉದ್ದ ಬೇಕಾದ್ರೆ ಮಾಡ್ಕೊಳ್ಬೋದು. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚಿಗೆ ಅಗಲ ಮಾರ್ಕ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಮೇಲೇನು ಅಷ್ಟೇ ಎರಡು ಇಂಚಿಗೆ ಅಗಲ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಬಾಕ್ಸ್ ಹಾಕೊಂಡು ಇಲ್ಲಿ ಒಂದು ರೌಂಡ್ ಶೇಪ್ ಕೊಡಿ ಈ ರೀತಿ.
ಈ ರೀತಿ ರೌಂಡ್ ಶೇಪ್ ಕೊಟ್ಕೊಂಡು ಸೊ ಇದನ್ನ ಏನ್ ಮಾಡ್ಬೇಕು, ಈ ರೀತಿ ಓಪನ್ ಮಾಡ್ಕೊಳ್ಳಿ. ಒಂದು ಸೈಡಲ್ಲಿ ಮಾರ್ಕಿಂಗ್ ಇದೆ, ಇದನ್ನ ಈ ರೀತಿ ಇಟ್ಟು ಪ್ರೆಸ್ ಮಾಡ್ಕೊಳ್ಳಿ. ಇನ್ನೊಂದ್ ಕಡೆ ನಿಮ್ಗೆ ಅದೇ ತರ ಬಂದಿರುತ್ತೆ. ಸೊ ಇದು ಬಿಗಿನರ್ಸ್ಗೆ ಈ ವೇನಲ್ಲಿ ಏನಕ್ಕೆ ಹೇಳ್ಕೊಡ್ತಾ ಅಂದ್ರೆ ಬಿಗಿನರ್ಸ್ಗೆ ತುಂಬಾ ಕಷ್ಟ ಆಗುತ್ತೆ ಈ ತರ ಎಲ್ಲ ಸ್ಟಿಚ್ ಮಾಡಕ್ಕೆ. ಆ ಇದನ್ನ ತುಂಬಾ ಈಸಿಯಾಗಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಇದನ್ನ ಈ ರೀತಿ ಹೈಲೈಟ್ ಮಾಡ್ಕೊಳ್ಳಿ. ಹೈಲೈಟ್ ಮಾಡ್ಕೊಂಡು ಈಗ ಈ ಸ್ಲೀವ್ ಮೇಲೆ ಇದನ್ನ ಈ ರೀತಿ ಹಾಕಿ. ಸೊ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನಿಮ್ಗೆ ಅದೇ ತರ ಬಂದಿರುತ್ತೆ ಈ ರೀತಿ. ಸೊ ಏನಕ್ಕೆ ಮೇಡಮ್ ಇಷ್ಟೆಲ್ಲ ಹೇಳ್ಕೊಡ್ತಾ ಇದ್ರೆ, ಹಾಗೆ ಕಟ್ ಮಾಡಿಬಿಡ್ಬೋದಲ್ಲ ಮಾರ್ಕ್ ಹಾಕಿದ ತಕ್ಷಣ, ಇಷ್ಟೆಲ್ಲ ಮಾರ್ಕ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನೀವು ಹೇಳ್ಬೋದು. ಈ ವೇ ಏನಕ್ಕೆ ಹೇಳ್ಕೊಟ್ಟೆ ಅಂದ್ರೆ ಕೆಲವೊಂದು ಬಟ್ಟೆ ರೆಗ್ಯುಲರ್ ತುಂಬಾ ತೆಳ್ಳಗಿರುತ್ತೆ, ಸೊ ಅದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಸೊ ಅವಾಗೆಲ್ಲ ಕಟ್ ಮಾಡ್ಕೊಂಡ್ಬಿಟ್ರೆ ನೀವು ಸಮನಾಗಿ ಇಟ್ಕೊಂಡ್ ಮಾಡಕ್ಕೆ ಬಿಗಿನರ್ಸ್ ಹೇಳ್ತಾ ಇರೋದು ಕಷ್ಟ ಆಗುತ್ತೆ. ಸೊ ಇದು ಬಹಳ ಸಿಂಪಲ್ ಈಸಿ ವೇ. ಸೊ ಹಾಗಾಗಿ ಇದನ್ನ ಹೇಳ್ಕೊಡ್ತಾ ಇರೋದು, ಓಕೆನಾ? ನೀವು ಬೇಕಾದ್ರೆ ಡೈರೆಕ್ಟ್ ಕಟ್ ಮಾಡಿ ಮಾಡ್ಕೋತೀವಿ, ಖಂಡಿತ ಮಾಡ್ಕೊಳ್ಳಿ, ಎಕ್ಸ್ಪರ್ಟ್ಸ್ ಆದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಈಗ ಮೇನ್ ಫ್ಯಾಬ್ರಿಕ್ ನ ಇಟ್ಕೊಳ್ಳೋಣ. ಸೀದಾ ಹಾಕೊಳ್ಳಿ. ಇದನ್ನ ಇದ್ರ ಮೇಲೆ ನಮ್ಗೆ ಏನ್ ನಾವು ಮಾರ್ಕ್ ಹಾಕಿದೀವಿ ಅದು ನಮಗ್ ಕಾಣ್ಬೇಕು, ಆ ರೀತಿ ಹಾಕೊಳ್ಳಿ. ಹಾಕೊಂಡು ಸ್ಟಿಚ್ ಹಾಕೊಳ್ಳಿ ಫಸ್ಟ್ ಲೈನಿಂಗ್ ಮೇಲೆ. ಇನ್ನೊಂದು ಸ್ಲೀವ್ ಅಷ್ಟೇ ಸೇಮ್ ಅದೇ ತರ. ಸೊ ಬಿಗಿನರ್ಸ್ಗೆ ಇಲ್ಲಿ ಫ್ರಂಟ್ ಫ್ರಂಟ್ ಆಪೋಸಿಟ್ ಬರಬೇಕು, ಇಲ್ಲ ಅಂದ್ರೆ ಒಂದೇ ಸೈಡ್ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀರಾ. ನೋಡಿ, ಈ ಫ್ರಂಟ್ ಫ್ರಂಟ್ ಆಪೋಸಿಟ್ ಬರೋ ತರ ಹಾಕೊಂಡ್ಬಿಡಿ. ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ. ಈಗ ಇದು ಹೀಗೆ ಇರ್ಲಿ, ಕರೆಕ್ಟಾಗಿ ಹಿಂಗೆ ಹಾಕೊಂಡ್ಬಿಡಿ, ಓಕೆನಾ? ಇವಾಗ ಏನ್ ಮಾಡ್ಬೇಕು, ಸೊ ಇಲ್ಲಿ ಏನ್ ಮಾರ್ಕ್ ಹಾಕಿದೀವಿ ಆ ಮಾರ್ಕ್ ಮೇಲೆ ಮತ್ತೆ ಸ್ಟಿಚ್ ಹಾಕ್ಬೇಕು. ಸೊ ಇಲ್ಲಿ ನೆನ್ಪಿರ್ಲಿ, ನಾನು ಯಾವ್ದು ಏನು ಟರ್ನ್ ಮಾಡಿಲ್ಲ. ಕೆಳಗಡೆ ಇಲ್ಲಿ ಏನ್ ಸ್ಟಿಚ್ ಹಾಕದೆ ಹಾಗೆ ಇದನ್ನ ಸಮನಾಗಿ ಇಟ್ಕೊಂಡು ಮೇಲ್ಗಡೆ ನಾವು ಮಾರ್ಕ್ ಹಾಕಿದೀವಲ್ಲ ಅಲ್ಲಿ ಸ್ಟಿಚ್ ಹಾಕ್ತಾ ಇದೀನಿ. ಆ ಮಾರ್ಕ್ ಹೇಗಿದೆ ಹಾಗೆ.
ಈ ರೀತಿ. ಓಕೆನಾ? ಈಗ ನಾವು ಹಾಕಿರೋ ಸ್ಟಿಚ್ ಪಕ್ಕ ಕಾಲ್ ಇಂಚಷ್ಟು ಬಟ್ಟೆ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ನಾಚ್ ಹಾಕೊಳ್ಳಿ. ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ಟರ್ನ್ ಮಾಡ್ಕೊಂಡು ಫಸ್ಟ್ ನೀವು ಬಿಗಿನರ್ಸ್ ಯಾರಾದ್ರೂ ಇದ್ರೆ ಐರನ್ ಮಾಡ್ಕೊಳಂಗಿದ್ರೆ ಮಾಡ್ಕೊಂಡ್ಬಿಡಿ, ಅಥವಾ ಹಾಗೆ ಎಡ್ಜ್ ಸ್ಟಿಚ್ ಹಾಕೊಳ್ತೀವಿ ಅಂದ್ರೆ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಈಗ ಇದನ್ನ ಈ ರೀತಿ ಟರ್ನ್ ಮಾಡಿ ಸುತ್ತ ಸ್ಟಿಚ್ ಹಾಕೊಳ್ಳಿ. ಈಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ರೆಡಿ ಮಾಡ್ಕೊಳ್ಳಿ. ನೀಟಾಗಿ ಫಿನಿಶಿಂಗ್ ಬಂದಿರಲಿ, ಈ ತರ ರೆಡಿ ಮಾಡ್ಕೊಳ್ಳಿ. ಸೊ ಈಗ ಕಾಂಟ್ರಾಸ್ಟ್ ಅಲ್ಲಿ ಬಟ್ಟೆ ತಗೊಳ್ಳೋಣ. ಸೊ ಈಗ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದೀವಿ. ಪಿಂಕ್ ಕಲರ್ ಬಂದಿದೆ ಅಲ್ವಾ ಬ್ಲೌಸ್ದು. ಸೊ ಸ್ಲೀವ್ ನೋಡಿದ್ರಿ. ಸೊ ಇದು ಸ್ಯಾರಿನಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿರೋದು, ಓಕೆನಾ? ಸೊ ಇಷ್ಟು ಕಟ್ ಮಾಡ್ಕೊಂಡ್ರೆ ಎರಡು ಸೈಡ್ಗೆ ಆಗುತ್ತೆ. ಸೊ ಈಗ ಇದನ್ನ ಚಿಕ್ಕ ಚಿಕ್ಕದಾಗಿ ಫ್ರಿಲ್ ಇಟ್ಕೊಳ್ಳೋಣ. ಅಂದ್ರೆ ಚಿಕ್ಕ ಚಿಕ್ಕದಾಗಿ ಅಂದ್ರೆ ಫುಲ್ಲು ಮಂದ ಬರೋ ತರ ನೀಟಾಗಿ. ಕೆಲವ್ರು ಏನ್ ಮಾಡ್ತಾರೆ, ಈ ತರ ಎಲ್ಲ ಫ್ರಿಲ್ ಹಿಡಿತಾರೆ. ಸೊ ನೀಟ್ ಫಿನಿಶಿಂಗ್ ಬರಲ್ಲ. ಫ್ರಿಲ್ ನೀಟಾಗಿ ಬರಬೇಕು. ಪಫ್ ಸ್ಲೀವ್ ಅಥವಾ ಪಫಿ ಸ್ಲೀವ್ ನೀವು ಯಾವುದೇ ಟೈಪ್ ಮಾಡಿ ನೀಟಾಗಿ ಅದಕ್ಕೆ ಬಟ್ಟೆ ನೀಟಾಗಿ ಒಳಗಡೆ ಕೊಟ್ಟು ಫ್ರಿಲ್ ಹಿಡಿಬೇಕು. ಸೊ ಈಗ ಫ್ರಿಲ್ ಹಿಡಿದು ತೋರಿಸ್ತೀನಿ ನೋಡಿ. ನೋಡಿ, ಇದಿಷ್ಟು ಈ ತರ ಇಟ್ಕೊಂಡಿದ್ದೀನಲ್ಲ, ಅದನ್ನ ಹಾಗೆ ಇದ್ರ ಮೇಲೆ ಇಟ್ಟು ಅದು ಮಂದಕ್ಕೆ ಕಾಣಬೇಕು ನೋಡಿ. ಈ ತರ ಸ್ಟಿಚ್ ಹಾಕೊಂಡು ನೋಡಿ, ಫುಲ್ಲು ಒಳಗಡೆ ಕೊಡಿ ಈ ತರ.
ಸೊ ಆವಾಗ ಈ ಪ್ಲೀಟ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವರು ಬಿಗಿನರ್ಸ್ ಗೊತ್ತಾಗಲ್ಲ, ಹೇಗೆಗೋ ಪ್ಲೀಟ್ಸ್ ಹಿಡಿತೀರಾ, ಚೆನ್ನಾಗಿ ಬರಲ್ಲ. ನೋಡಿ ಫುಲ್ಲು ಇದನ್ನ ಒಳಗ್ ತಳ್ಳಿ ಬಟ್ಟೆ. ಸೊ ಪ್ಲೀಟ್ಸ್ ಇಲ್ಲಿ ನೀಟಾಗಿ ಹಿಡ್ಕೊಂಡ್ರೆ ಇಲ್ಲಿ ನೀಟಾಗಿ ಹಿಡಿಬೋದು ಎಂಡಿಂಗ್ ಅಲ್ಲಿ, ಇಲ್ಲಾಂದ್ರೆ ನೀಟಾಗಿ ಹಿಡಿಯಕ್ಕಾಗಲ್ಲ. ಹಿಡಿಬೋದು ಬಟ್ ಚೆನ್ನಾಗಿ ಬರಲ್ಲ. ಯಾವುದೇ ಆಗ್ಲಿ ನಾವ್ ಏನೇ ಕೆಲಸ ಮಾಡ್ಲಿ ಅದು ಫಿನಿಶಿಂಗ್ ಜೊತೆ ಕೊಡ್ಬೇಕು. ಸೊ ಆವಾಗ ಅದು ಟೈಲರ್ ಕೆಲಸ ಅನ್ಸ್ಕೊಳ್ಳುತ್ತೆ. ಸುಮ್ನೆ ಹೇಗೋ ಮಾಡ್ದೆ ಬೇಗ ಆಗ್ಬಿಡ್ಬೇಕು, ಸೊ ಅದಕ್ ಮಾಡ್ದೆ ಆ ಫಿನಿಶಿಂಗ್ ಇಲ್ದಿರ ಏನೋ ಅವ್ರು ಹೇಳಿದ್ರು ಮೇಲ್ ಚೆನ್ನಾಗ್ ಕಾಣುತ್ತೆ, ಒಳಗ್ ಉಳುಕು, ಮೇಲ್ ತಳಕು ಒಳಗ್ ಉಳುಕು ಅಂದಂಗೆ. ಸೊ ನೀವು ಕೊಟ್ರೆ ಅದು ಸರಿ ಆಗಲ್ಲ. ಮಾಡೋ ಕೆಲ್ಸ ನಿಮ್ಗೆ ಐವತ್ತು ರೂಪಾಯಿ ಕಡಿಮೆನೆ ಬರ್ಲಿ, ಆ ಬಟ್ ನೀವು ಮಾಡೋ ಕೆಲ್ಸದಲ್ಲಿ ನೀವು ನಿಯತ್ತಾಗಿ ಕೆಲಸ ಮಾಡಿ, ಖಂಡಿತ ಅದು ನಮ್ಮನ್ನ ಕೈ ಹಿಡಿಯುತ್ತೆ. ಸೊ ಇದು ನನ್ನ ಪರ್ಸನಲ್ ಒಪಿನಿಯನ್, ನಾನು ಅಳವಡಿಸ್ಕೊಂಡ್ ಬಂದಿರೋದು. ನನ್ನ ಕೆಲ್ಸ ನೀಟಾಗಿ ಕಾಣ್ಬೇಕು ಹಾಕೊಂಡಾಗ. ಅಂದ್ರೆ ಯಾರಾದ್ರೂ ಒಂದು ನೀವೇ ಆಗ್ಲಿ ಯಾರನ್ನಾದ್ರೂ ಕೇಳೇ ಕೇಳಿರ್ತಾರೆ ಈ ಕ್ವೆಶನ್, ಬ್ಲೌಸ್ ಯಾರು ಹೊಲ್ದಿದ್ದು ಅಂತ. ಸೊ ಎರಡ್ ರೀತಿ ಕೇಳ್ತಾರೆ, ಒಂದು ಬ್ಲೌಸ್ ಯಾರು ಹೊಲ್ದಿದ್ದು ಅಂತ, ಸೊ ಇನ್ನೊಂದು ಬ್ಲೌಸ್ ಯಾವಳು ಹೊಲ್ದಿದ್ದು ಅಂತ. ಸೊ ಎರಡಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ, ಎರಡಕ್ಕೂ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ. ಅಲ್ಲಿ ನಮ್ಮ ರೆಸ್ಪೆಕ್ಟ್ ಬರುತ್ತೆ. ಸೊ ಈ ತರ ಕೇಳಿದ್ದಾರೆ ಸುಮಾರಷ್ಟು ಈ ಮಾತುಗಳು ಓಡಾಡಿರೋದನ್ನ ನೋಡಿದೀನಿ ಕಣ್ಮುಂದೆನೆ. ಯಾರೋ ಯಾರೋ ಹಾಕೊಂಡಿದ್ದು, ಯಾವಳು ಹೊಲ್ದೋಳು ಅಥವಾ ಯಾರು ಹೊಲ್ದೋರು, ಯಾರು ಹೊಲ್ದೋರು ಅಂತ ಕೇಳಿದಾಗ ಬ್ಲೌಸ್ ತುಂಬಾ ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಬಂದಿದೆ ಅಂತ. ಯಾವಳು ಹೊಲ್ದೋಳು ಅಂತ ಕೇಳಿದಾಗ ಬ್ಲೌಸ್ ಕೆಟ್ಟದಾಗ ಬಂದಿದೆ ಅಂತ ಅರ್ಥ. ಸೊ ನಾವು ಯಾರು ಹೊಲ್ದಿದ್ದು ಅಂತ ಅನ್ಸ್ಕೊಳ್ಳೋಣ. ಸೊ ಯಾರು ಹೊಲ್ದಿದ್ದು ಅಂತ ಅನ್ನಿಸ್ಕೊಂಡು ನಮ್ಮನ್ನ ಹುಡ್ಕೊಂಬಂದು ನಮ್ಮ ಹತ್ರ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟೋಗ್ತಾರೆ. ಸೊ ಅದನ್ನ ನಾವು ಫಾಲೋ ಮಾಡೋಣ, ಓಕೆನಾ? ನಮ್ಗೆ ಐವತ್ತು ರೂಪಾಯಿ ಕಡಿಮೆನೆ ಬರ್ಲಿ, ನಾವು ಮಾಡೋ ಕೆಲಸದಲ್ಲಿ ನಿಯತ್ತಾಗಿ ಮಾಡೋಣ. ಒಂದ್ ಅರ್ಧ ಗಂಟೆ ಜಾಸ್ತಿ ಇನ್ವೆಸ್ಟ್ ಆದ್ರೂ ಪರವಾಗಿಲ್ಲ, ಬ್ಲೌಸ್ ಚೆನ್ನಾಗಿ ಬರೋದು ಮುಖ್ಯ. ಸೊ ಯಾರ್ಯಾರಿಗೆಲ್ಲ ಈ ಮಾತು ಓಕೆ ನಾನು ಹೇಳಿದ್ದು ಅಂತ ಅನ್ಸುತ್ತೆ, ಸೊ ಅವರೆಲ್ಲ ಆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಓಕೆ ಮೇಡಮ್, ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ಕಮೆಂಟ್ ಹಾಕೋದನ್ನ ಮರಿಬೇಡಿ. ನಿಮಗೆ ಅನ್ಸಿದ್ರೆ, ನಾನು ಹೇಳಿದ್ ನಿಮ್ಗೆ ಓಕೆ ಅನ್ಸಿದ್ರೆ ಮಾತ್ರ. ಸೊ ನೋಡಿ, ಒಂದ್ ಸೈಡ್ ಆಯ್ತು, ಈಗ ಇನ್ನೊಂದು ಸೈಡು ಅದೇ ತರ ಫ್ರಿಲ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇಲ್ಲಿ ಒತ್ತೊತ್ತಾಗಿ ಹಿಡ್ದಿದ್ದೀನಲ್ಲ, ಸೊ ಇಲ್ಲಿ ಫ್ರಿಲ್ ಹಿಡಿಯಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಅಲ್ಲೊಂದ್ ಅಲ್ಲೊಂದು ಹಿಡಿದ್ರೆ ಕೆಳಗಡೆ ಫ್ರಿಲ್ಲು ಮೇಲ್ಗಡೆ ಒಂದ್ ಹತ್ರ ಇರುತ್ತೆ, ಕೆಳಗಡೆ ಒಂದ್ ಹತ್ರ ಇರುತ್ತೆ, ಫ್ರಿಲ್ಲು ನೀಟಾಗಿ ಬರಲ್ಲ. ಸೊ ಇವಾಗ ನೋಡಿ, ಅದಷ್ಟು ಅದೇ ನಾವೇನು ಇಟ್ಕೊಳ್ಳೋದೇ ಬೇಡ, ಜಸ್ಟ್ ಹಿಂಗ್ ಬಂದಿರುತ್ತಲ್ಲ ಅದನ್ನ ಹೀಗೆ ಇಟ್ಕೊಂಡ್ರೆ ಸಾಕು.
ನೋಡಿ, ಒತ್ತೊತ್ತಾಗಿ ಬಂದಿದೆ. ಸೊ ಇಷ್ಟೇನು ಅವಶ್ಯಕತೆ ಇಲ್ಲ, ಎರಡು ಸ್ಲೀವ್ಗೂ ಒಂದು ತಗೊಂಡ್ರೆ ಆಗುತ್ತೆ, ಅರ್ಧ ಒಂದು ಸ್ಲೀವ್ಗೆ ಇನ್ನರ್ಧ ಇನ್ನೊಂದು ಸ್ಲೀವ್ಗೆ, ಓಕೆನಾ? ಸೊ ಇವಾಗ ಏನ್ ಮಾಡ್ಬೇಕು, ಡೈರೆಕ್ಟ್ ಕೆಲವರು ಹಾಗೆ ಅಟ್ಯಾಚ್ ಮಾಡೋದನ್ನ ತೋರಿಸ್ಬಿಡ್ತಾರೆ. ಖಂಡಿತ ಆ ತರ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಇನ್ನೊಂದ್ ಸೈಡ್ಗೆ ಇನ್ನೊಂದ್ ಸರಿ ಅಟ್ಯಾಚ್ ಮಾಡ್ಕೊಂತೀನಿ. ಈಗ ನೋಡಿ, ಈ ಲೆವೆಲ್ ಕರೆಕ್ಟ್ ಆಗಿ ಇಟ್ಕೊಂಡು ಒಂದು ಕಾಲಿಂಚ್ ಮಾರ್ಜಿನ್ ಅಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ಏನಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಇದನ್ನ ಹೀಗೆ ಡೈರೆಕ್ಟ್ ಆಗಿ ನಾವು ಅಟ್ಯಾಚ್ ಮಾಡ್ಬಿಟ್ರೆ ಅವ್ರು ಹಾಕಿರೋವಾಗ ವೇರ್ ಮಾಡಿರೋವಾಗೆಲ್ಲ ಹಿಂಗ್ ಬರ್ತಾ ಇರುತ್ತೆ, ಅಸಹ್ಯವಾಗಿರುತ್ತೆ, ಓಕೆನಾ? ಸೊ ಈಗ ಇದನ್ನ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಓರ್ಲಾಕ್ ಇದ್ರೆ ಖಂಡಿತ ಓರ್ಲಾಕ್ ಮಾಡ್ಕೋಬಹುದು, ಎಲ್ಲರ ಹತ್ರ ಓರ್ಲಾಕ್ ಇರಲ್ವಲ್ಲ, ಸೊ ಹಾಗಾಗಿ ಇದನ್ನ ತೋರಿಸ್ತಾ ಇದ್ದೀನಿ. ಈಗ ಇದನ್ನ ಟರ್ನ್ ಮಾಡ್ಕೊಂಡು ನೋಡಿ, ಈ ತರ ಡೈರೆಕ್ಟ್ ಅಟ್ಯಾಚ್ ಮಾಡ್ಬಿಡೋದಲ್ಲ, ಇದನ್ನ ಈ ರೀತಿ ಸ್ಟ್ರೈಟ್ ಆಗಿ ಎಳ್ಕೊಂಡು ಅಟ್ಯಾಚ್ ಮಾಡಿದ್ರೆ ನಿಮ್ಮ ಪಫ್ ಸ್ಲೀವ್ ಸೂಪರ್ ಆಗಿ ಕಾಣುತ್ತೆ ನೋಡಿ.
ಇದನ್ನ ಎಕ್ಸ್ಟ್ರಾ ಇರೋದನ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳಿ. ಈ ಎಕ್ಸ್ಟ್ರಾ ಇದೆಯಲ್ಲ ಇದನ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ನಾವು ಐರನ್ ಮಾಡಿಲ್ಲ, ಏನು ಮಾಡಿಲ್ಲ, ಎಷ್ಟು ಈವನ್ ಆಗಿ ಬಂದಿದೆ ಅಂತ. ಸೊ ಇವಾಗ ಏನ್ ಮಾಡೋಣ, ನಾವು ನಮ್ಮ ಸ್ಲೀವ್ನ ತಗೊಳ್ಳೋಣ. ಒಂದು ನಾವಿಲ್ಲಿ ಏನ್ ಫೋಲ್ಡ್ ಮಾಡಿದೀವಿ, ಈ ಫೋಲ್ಡೆಡ್ ಏನ್ ಮಾಡಿದೀವಿ ಅದು ಕೆಳಗಡೆ ಹೋಗ್ಲಿ. ಈ ತರ ಈ ಕಚ್ಚಾ ಏನಿದೆ ಇಲ್ಲಿ ಮೇಲ್ಗಡೆ ಬರ್ಲಿ. ಹೇಗೂ ಸ್ಲೀವ್ ಅಟ್ಯಾಚ್ ಮಾಡ್ತೀವಿ, ಸೊ ಅಲ್ಲಿ ಕವರ್ ಆಗುತ್ತೆ. ಈ ತರ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಸೊ ಎಷ್ಟು ನೀಟಾಗಿ ಬಂದಿದೆ. ಸೊ ಇಷ್ಟ ಆದ್ಮೇಲೆ ಸೊ ಇದನ್ನ ಇದನ್ನ ಟರ್ನ್ ಮಾಡ್ಕೊಳ್ಳಿ. ಈ ರೀತಿ ಟರ್ನ್ ಮಾಡ್ಕೊಂಡು ಒಂದು ಒಂದು ಮುಕ್ಕಾಲು ಇಂಚಷ್ಟು ಇರ್ಲಿ ಗ್ಯಾಪ್. ಏನ್ ಸ್ಟಿಚ್ ಹಾಕಿದೀವಿ ಅದ್ರ ಪಕ್ಕ ಒಂದು ಮುಕ್ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಟು ನೋಡಿ ಇದನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಇಷ್ಟೇ. ಸೊ ಈಗ ಇದನ್ನ ಟರ್ನ್ ಮಾಡಿ ಮತ್ತೆ ಇದ್ರ ಪಕ್ಕ ಪಾಯಿಂಟೆಡ್ ಸ್ಟಿಚ್ ಹಾಕೊಬೇಕು. ಸೊ ಈ ಸ್ಟಿಚ್ ಹಾಕಿದ್ಮೇಲೆ ಈ ಎಕ್ಸ್ಟ್ರಾ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದನ್ನ ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿ ನಾಚ್ ಹಾಕೊಳ್ಳಿ. ಸೊ ಹಾಗೆ ಇಲ್ಲಿ ಸ್ಲೀವ್ ಶೇಪ್ ಏನಾದ್ರು ಕಡಿಮೆ ಇದೆ ಅನ್ಸಿದ್ರೆ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಸೊ ಎಕ್ಸಾಕ್ಟ್ ಬಂದಿದೆ. ಸೊ ಇದೇ ತರ ಇನ್ನೊಂದು ಸ್ಲೀವ್ನು ಮಾಡ್ಕೊಳ್ಳಿ. ಇನ್ನು ಅದೇ ತರ ನಾ ಇನ್ನೊಂದು ಸ್ಲೀವ್ನು ಮಾಡಿದ್ದೀನಿ ನೋಡಿ. ಸೊ ಹೇಗೆ ಕಾಣಿಸ್ತಾ ಇದೆ. ಕಾಂಟ್ರಾಸ್ಟ್ ಅಲ್ಲಿ ಮಾಡಿದ್ರಂತೂ ಅದ್ಭುತವಾಗಿರುತ್ತೆ. ಸೊ ಇದಕ್ಕೆ ಇನ್ನೂ ನೀವು ಮೇಕಪ್ ಮಾಡ್ತೀರಾ, ಐಡಿಯಾ ಕೊಡ್ತೀನಿ ನೋಡಿ. ಸೊ ಇದ್ರ ಸುತ್ತನೂ ಲೇಸ್ ಹಾಕಂಗಿದ್ರೆ ಹಾಕಿ ಅದಿನ್ನೂ ಚೆನ್ನಾಗಿ ಬರುತ್ತೆ. ಸೊ ಇದನ್ನ ಇನ್ನೂ ಇಲ್ಲಿವರೆಗೂ ಮಾಡ್ಕೊಳ್ತೀವಿ ಅಂದ್ರೆ ಖಂಡಿತ ಮಾಡ್ಕೊಳ್ಬಹುದು. ಇಲ್ಲಿ ಸಿಂಪಲ್ ಆಗಿ ಪಫ್ ಬೇಕು ಅಂತ ಕೇಳಿದ್ದಕ್ಕೆ ನನ್ನ ಕಸ್ಟಮರ್, ಸೊ ಇಲ್ಲಿ ನಾನು ಸಿಂಪಲ್ ಆಗಿ ಕೊಟ್ಟಿದ್ದೀನಿ. ಸೊ ಇಲ್ಲಿವರೆಗೂ ಮಾಡ್ಕೊಳ್ಬಹುದು. ಇದನ್ನೇ ನೀವು ಹಾಫ್ ಸ್ಲೀವ್ ಮಾಡ್ಕೊಂಡು ಮಾಡಿದ್ರು ಚೆನ್ನಾಗಿರುತ್ತೆ. ಸೊ ಇದು ಪಫ್ ಸ್ಲೀವ್ನ ಕಟಿಂಗ್ ಅಂಡ್ ಸ್ಟಿಚಿಂಗ್. ಈ ಟಾಪಿಕ್ ನಿಮ್ಗೆ ಇಷ್ಟ ಆದರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಖಂಡಿತ ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ. ಸೊ ಅವ್ರಿಗೆ ಡೀಟೇಲ್ ಹೋಗುತ್ತೆ. ಅವ್ರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ರೆ ಅವ್ರು ಜಾಯ್ನ್ ಆಗ್ತಾರೆ, ಓಕೆನಾ? ಸೊ ಇದಿಷ್ಟು ಹೇಳ್ತಾ ಈ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.